ಅಲ್ಲೋ ಸ್ನೇಹಿತರೆ, ಎಲ್ಲರಿಗೂ ರತ್ನಾಸ್ ಕಿಚನ್ ಕಡೆಯಿಂದ ಮಾಡುವ ನಮಸ್ಕಾರಗಳು. ಇವತ್ತು ನಾನು ಒಬ್ಬಟ್ಟು ಸಾರು ಮಾಡುವ ವಿಧಾನವನ್ನು ತಿಳಿಸುತ್ತಿದ್ದೇನೆ. ಒಬ್ಬಟ್ಟು ಸಾಂಬಾರು ಮಾಡಲು ಬೇಕಾಗುವ ಪದಾರ್ಥಗಳು. ಮೊದಲಿಗೆ ಸ್ಟವ್ ಮೇಲೆ ಒಂದು ಪಾತ್ರೆಯನ್ನು ಇಟ್ಟು ಅರ್ಧ ಲೀಟರ್ ನೀರನ್ನು ಹಾಕಿ ನೀರು ಬಿಸಿ ಮಾಡಿ. ನೀರು ಬಿಸಿಯಾದ ತಕ್ಷಣ ಇದಕ್ಕೆ ಅರ್ಧ ಪಾವು ಕಡಲೆಬೇಳೆಯನ್ನು ಹಾಕಿ 10 ನಿಮಿಷ ಬೇಯಿಸಿ. ನಂತರ ಕಡಲೆಬೇಳೆ ಸ್ವಲ್ಪ ಬೆಂದ ಮೇಲೆ ಇದರ ಜೊತೆಗೆ 2 ಪಾವು ತೊಗರಿಬೇಳೆಯನ್ನು ಹಾಕಿ ಅರ್ಧ ಗಂಟೆ ಬೇಯಿಸಿ. ಬೇಳೆ ಬೇಯುತ್ತಿರುವಾಗ ಈ ರೀತಿಯಾಗಿ ಬರುವ ನೊರೆಯನ್ನು ತೆಗೆದು ಚೆಲ್ಲಿ. ಇವಾಗ ನೋಡಿ, ಬೇಳೆ ಬೆಂದಿದೆಯಾ ಎಂದು ಎರಡು ಕೈಯ ಸಹಾಯದಿಂದ ಬೇಳೆಯನ್ನು ಹಿಸುಕಿ ನೋಡಿದರೆ ಬೇಳೆ ಚೆನ್ನಾಗಿ ಪೂರ್ತಿಯಾಗಿ ಪ್ರೆಸ್ ಆಗುತ್ತೆ. ಈ ರೀತಿಯಾಗಿ ಬೇಳೆ ಬೆಂದಿದೆಯಾ ಎಂದು ಚೆಕ್ ಮಾಡಿ. ಬೇಳೆ ಬೆಂದಿದ್ದರೆ ಆವಾಗ ಗ್ಯಾಸ್ನ ಆಫ್ ಮಾಡಿ ಬೇಳೆಯನ್ನು ಸೊಪ್ಪು ಬಸಿಯುವ ಪಾತ್ರೆಯ ಸಹಾಯದಿಂದ ಬೇಳೆಯನ್ನು ಬೇರೆ ಪಾತ್ರೆಗೆ ಬಸಿದುಕೊಳ್ಳಿ. ಒಬ್ಬಟ್ಟು ಸಾರು ಮಾಡಲು ಬೆಂದಿರುವ ಬೇಳೆಯನ್ನು ಒಂದು ಕಪ್ಪು ಎತ್ತಿಟ್ಟುಕೊಳ್ಳಿ, ಏಕೆಂದರೆ ಸಾರಿಗೆ ಮಸಾಲೆ ರುಬ್ಬಲು ಬೇಕಾಗುತ್ತೆ. ಇವಾಗ ಈ ರೀತಿ ಬಸಿದುಕೊಂಡಿರುವ ಬೇಳೆ ಕಟ್ಟಿನ ನೀರಿಗೆ ಒಬ್ಬಟ್ಟು ಸಾರನ್ನು ಮಾಡಿಕೊಳ್ಳೋಣ. ನಂತರ ಸ್ಟವ್ ಮೇಲೆ ಒಂದು ಪಾನನ್ನು ಇಟ್ಟು 2 ಸ್ಪೂನ್ ಎಣ್ಣೆಯನ್ನು ಹಾಕಿ, ಒಂದು ಈರುಳ್ಳಿಯನ್ನು ಉದ್ದುದ್ದವಾಗಿ ಕಟ್ ಮಾಡಿ ಹಾಕಿ, 1 ಸ್ಪೂನ್ ಜೀರಿಗೆ ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ಹಾಕಿ, 1 ಸ್ಪೂನ್ ಬಿಡಿ ಎಳ್ಳು ಮತ್ತು ಸ್ವಲ್ಪ ಕರಿಬೇವು ಎಲ್ಲವನ್ನು ಸೇರಿಸಿ 2 ನಿಮಿಷ ಚೆನ್ನಾಗಿ ಫ್ರೈ ಮಾಡಿ. ಫ್ರೈ ಆಗುತ್ತಿರುವ ಈ ಮಿಶ್ರಣಕ್ಕೆ ಒಂದು ಹೋಳು ಅಥವಾ 1 ಕಪ್ ತೆಂಗಿನಕಾಯಿ ತುರಿ ಸೇರಿಸಿ ಫ್ರೈ ಮಾಡಿ. ಮೊದಲೇ ಅರ್ಧ ಗಂಟೆಯಿಂದ ನೀರಿನಲ್ಲಿ ನೆನೆಸಿಟ್ಟಿರುವ 10 ಬ್ಯಾಡಗಿ ಮೆಣಸಿನಕಾಯಿಯನ್ನು ನೀರಿನಿಂದ ಬೇರ್ಪಡಿಸಿ ಹಾಕಿ ಫ್ರೈ ಮಾಡಿ. ಈ ಹುರಿಯುತ್ತಿರುವ ಮಸಾಲೆಯ ಜೊತೆಗೆ ಸಾಂಬಾರ್ ಪೌಡರ್ 3 ಸ್ಪೂನು, ಧನಿಯಾ ಪೌಡರ್ 2 ಸ್ಪೂನು, ಅರಿಶಿಣ ಪುಡಿ 1 ಸ್ಪೂನು, ಹುಣಸೆ ಹಣ್ಣು 1 ಇಂಚಿನಷ್ಟು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಎಲ್ಲವನ್ನು 5 ನಿಮಿಷ ಫ್ರೈ ಮಾಡಿ. 5 ನಿಮಿಷದ ನಂತರ ಈ ಮಸಾಲೆ ಎಲ್ಲ ಈ ರೀತಿ ಫ್ರೈ ಆದ ಮೇಲೆ ಗ್ಯಾಸ್ನ ಆಫ್ ಮಾಡಿ ಈ ಮಿಶ್ರಣವನ್ನು 5 ನಿಮಿಷ ತಣ್ಣಗಾಗಲು ಬಿಡಿ. 5 ನಿಮಿಷದ ನಂತರ ಈ ಮಿಶ್ರಣವನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಇದರ ಜೊತೆಗೆ ಮೊದಲೇ ಎತ್ತಿಟ್ಟಿರುವ ಬೇಳೆಯನ್ನು ಸೇರಿಸಿ ಮತ್ತು ಒಂದು ಲೋಟ ನೀರನ್ನು ಹಾಕಿ ಮುಚ್ಚಳವನ್ನು ಮುಚ್ಚಿ ಈ ಮಸಾಲೆಯನ್ನು ನೈಸಾಗಿ ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿಕೊಂಡಿರುವ ಮಿಶ್ರಣ ಈ ಥರ ಪೇಸ್ಟ್ ಆಗಲಿ. ಒಬ್ಬಟ್ಟು ಸಾರು ಮಸಾಲೆ ರೆಡಿಯಾಗಿದೆ. ಈ ಪೇಸ್ಟನ್ನು ಒಂದು ಬೌಲಿಗೆ ತೆಗೆದಿಟ್ಟುಕೊಳ್ಳಿ. ಮೊದಲೇ ಬೇಳೆ ಬೇಯಿಸಿ ಬಸಿದುಕೊಂಡಿರುವ ನೀರಿಗೆ ಈ ಮಸಾಲೆಯನ್ನು ತಂದು ಹಾಕಿ ಮಿಕ್ಸ್ ಮಾಡಿ. ಇದಕ್ಕೆ 2 ಲೋಟ ನೀರನ್ನು ಸೇರಿಸಿ 5 ನಿಮಿಷ ಕುದಿಯಲು ಬಿಡಿ. ಸಾಂಬಾರು ಎಷ್ಟು ಗಟ್ಟಿ ಬೇಕು ಅಂತ ನೋಡಿಕೊಂಡು ನೀರನ್ನು ಸೇರಿಸಿ. ಸಾಂಬಾರಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ. ನಂತರ ಬೇಯುತ್ತಿರುವ ಸಾಂಬಾರಿಗೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಅರ್ಧ ಗಂಟೆ ಮುಂಚೆನೇ ನೀರಿನಲ್ಲಿ ನೆನೆಸಿಟ್ಟುಕೊಂಡಿರುವ ಈ ರಸವನ್ನು ಬೇಯುತ್ತಿರುವ ಒಬ್ಬಟ್ಟು ಸಾಂಬಾರಿಗೆ ಹಾಕಿ ಮಿಕ್ಸ್ ಮಾಡಿ. ಕೊನೆಯಲ್ಲಿ ಸಾಂಬಾರು ಕುದಿಯುವಾಗ ಒಬ್ಬಟ್ಟಿನ ಹೂರಣವನ್ನು ಒಂದು ಉಂಡೆಯಷ್ಟು ಹಾಕಿ ಸಾಂಬಾರನ್ನ ಮಿಕ್ಸ್ ಮಾಡಿ 5 ನಿಮಿಷ ಬೇಯಿಸಿ. ಈ ಸಾಂಬಾರು 5 ನಿಮಿಷ ಕುದಿಯುವಷ್ಟರಲ್ಲಿ ಒಂದು ಸಣ್ಣ ಒಗ್ಗರಣೆಯನ್ನು ಕೊಡೋಣ ಈ ಸಾಂಬಾರಿಗೆ. ಸ್ಟವ್ ಮೇಲೆ ಒಂದು ಪಾನನ್ನು ಇಟ್ಟು 2 ಸ್ಪೂನ್ ಎಣ್ಣೆಯನ್ನು ಹಾಕಿ. ಎಣ್ಣೆ ಸ್ವಲ್ಪ ಬಿಸಿಯಾದ ತಕ್ಷಣ ಇದಕ್ಕೆ ಸಾಸಿವೆ 1 ಸ್ಪೂನು, ಜೀರಿಗೆ 1 ಸ್ಪೂನು, ಒಂದು ಗೆಡ್ಡೆ ಬೆಳ್ಳುಳ್ಳಿಯನ್ನು ಬಿಡಿಸಿ ಜಜ್ಜಿ ಹಾಕಿ, ಸ್ವಲ್ಪ ಕರಿಬೇವು, 3 ಬ್ಯಾಡಗಿ ಮೆಣಸಿನಕಾಯಿ ಹಾಕಿ ಎಲ್ಲವನ್ನು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡಿ.
2 ನಿಮಿಷದ ನಂತರ ಈ ಫ್ರೈಗೆ ಕೊನೆಯಲ್ಲಿ 1 ಟೀ ಸ್ಪೂನ್ ಹಿಂಗು ಸೇರಿಸಿ ಮಿಕ್ಸ್ ಮಾಡಿ ಗ್ಯಾಸ್ನ ಆಫ್ ಮಾಡಿ. ನೋಡಿ, ಈ ಥರ ಒಗ್ಗರಣೆ ರೆಡಿಯಾದ ಮೇಲೆ ಈ ರೀತಿ ರೆಡಿಯಾದ ಒಗ್ಗರಣೆಯನ್ನು ಬೇಯುತ್ತಿರುವ ಸಾಂಬಾರಿಗೆ ತಂದು ಹಾಕಿ ಮಿಕ್ಸ್ ಮಾಡಿ. ಈ ಒಗ್ಗರಣೆಯನ್ನು ಕೊಟ್ಟ ತಕ್ಷಣ ಸಾಂಬಾರು ತುಂಬ ಘಮಘಮ ಎಂಬ ಪರಿಮಳವು ಬರುತ್ತೆ. ಈ ಪರಿಮಳ ಬಂದ ಮೇಲೆ ಸಾಂಬಾರು ಕುದಿಯುವಾಗ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಿ ಮಿಕ್ಸ್ ಮಾಡಿ. ಒಬ್ಬಟ್ಟು ಸಾಂಬಾರು ರೆಡಿಯಾಗಿದೆ. ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ತೆಗೆದುಕೊಳ್ಳಿ. ಇವಾಗ ಗ್ಯಾಸ್ನ ಆಫ್ ಮಾಡಿ. ಒಬ್ಬಟ್ಟು ಸಾಂಬಾರು ರೆಡಿ.
ಈ ಥರ ಒಬ್ಬಟ್ಟು ಸಾರನ್ನು ನೀವು ನಿಮ್ಮ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ, ಟೇಸ್ಟ್ ಮಾಡಿ
ನಮಗೆ ಕಾಮೆಂಟ್ಸ್ ಮೂಲಕ ತಿಳಿಸಿ. ಒಬ್ಬಟ್ಟು ಸಾಂಬಾರು ಇಷ್ಟು ತೆಳುವಾಗಿ ಇದ್ದರೆ ಸಾಕು, ತುಂಬ ಗಟ್ಟಿಯಾಗಿ ಬೇಡ. ಈ ಒಬ್ಬಟ್ಟು ಸಾರನ್ನು ಬಿಸಿ ಬಿಸಿ ಅನ್ನದ ಜೊತೆ ಹಾಕಿಕೊಂಡು ಊಟ ಮಾಡಿದರೆ ತುಂಬ ಚೆನ್ನಾಗಿ ಮತ್ತು ಟೇಸ್ಟಿಯಾಗಿ ಇರುತ್ತೆ. ಯಾರೆಲ್ಲ ನಮ್ಮ ಚಾನಲನ್ನು ವೀಕ್ಷಿಸುತ್ತಿದ್ದು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲೇ ಇರುವ ಬೆಲ್ಲೈಕನನ್ನು ಒತ್ತಿ ಒಂದು ಲೈಕನ್ನು ಕೊಡಿ. ನಮ್ಮ ಚಾನಲನ್ನು ನೋಡಿ ಸಪೋರ್ಟ್ ಮಾಡುತ್ತಿರುವ ನನ್ನೆಲ್ಲ ಸ್ನೇಹಿತರಿಗೂ ಧನ್ಯವಾದಗಳು. Thank you for watching.